ಹೆಲೋ ಆಲ್, ಎಲ್ಲರೂ ಹೆಂಗದ್ರಿ? ಹೋಪ್ ನೀವೆಲ್ಲ ಆರಾಮದಿರಿ ಅಂತೇಳಿ ಅಂದ್ಕೊಂಡೀನಿ. ನಮ್ಮಂಗೆ ಆರಾಮದಿರಿ ಅಂತೇಳಿ ಅಂದ್ಕೊಂಡೀನಿ. ನಾವು ಫುಲ್ ಆರಾಮದೀವಿ. ಆ್ಯಂಡ್ ಇವತ್ತು ಸೋಮವಾರ, ಮುಂಜಾನೆ ಪೂಜೆ ಮಾಡಿ ಆಮೇಲೆ ಬೆಳಗ್ಗೆ ಒಂದು ಸ್ವಲ್ಪ ಟಿಫಿನ್ ಮಾಡ್ಕೋಬೇಕಂತ ಹೇಳಿ ಅಂದ್ಕೊಂಡಿದ್ವಿ. ಸೊ ಉಪ್ಪಿಟ್ಟು ಮಾಡ್ಬೇಕು ಇವತ್ತು ಅಂತೇಳಿ ಮಾಡಿದ್ದೆ. ಆ್ಯಂಡ್ ಇದು ಆ್ಯಕ್ಚುಲಿ ಇದೇನು ಬ್ಲಾಗ್ ಏನಲ್ಲ, ಒಂದು ಯೂಸ್ಫುಲ್ ಒಂದು ಆಗುವಂಥ ಒಂದು ವಸ್ತುನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಬೇಕಂತೇಳಿ ಈ ವಿಡಿಯೋನ ಮಾಡೀನಿ. ಕಿಚನಿಗೆ ಭಾಳ ಯೂಸ್ಫುಲ್ ಆಗ್ತೈತಿ ಇದು. ಆಮೇಲೆ ಕೆಲಸನೂ ಭಾಳ Easy ಮಾಡ್ತೈತಿ. ಅದೇನಪ್ಪ ಅಂದ್ರೆ chopper. ಇದು ಒಂದು ಹೊಸ ಟೈಪ್ ಐತಿ chopper. ಇದು ಮೊನ್ನೆ ನಾನು ಇಲ್ಲಿ ಪುಷ್ಪ ಮೇಳಕ್ಕೆ ಹೋಗಿದ್ನಲ್ಲ, ಅಲ್ಲಿ ಹೋದಾಗ ತೊಗೊಂಡು ಬಂದಿದ್ದೆ ಇದನ್ನು, ಫೋ ಫೈವ್ ಹಂಡ್ರೆಡ್. ಸೊ ಇದು ಎಷ್ಟು ನೀಟಾಗಿ ಚಾಪ್ ಮಾಡ್ತೈತಲ್ಲ, ರಾ ಹಾಕಿ ಅಂದ್ರೆ ಫುಲ್ ದೊಡ್ಡ ಉಳ್ಳಾಗಡ್ಡಿದ ಒಂದು ಪೂರಾ ಗಡ್ಡೆ ಹಾಕಿದ್ರೂ ಸಹಿತ ಅದು ಜಸ್ಟ್ ಈ ಥರ ನನ್ನ ಮಗ ಮಾಡಾಕತ್ತಾನಲ್ಲ ಆ ಥರ ಪ್ರೆಸ್ ಮಾಡ್ಕೊತ ಹೋದ್ರಾಯ್ತು. ನಮ್ಗೆ ಎಷ್ಟು ಸಣ್ಣ ಬೇಕು ಅಲ್ಲಿ ತನಕ ಪ್ರೆಸ್ ಮಾಡಿದ್ರಾಯ್ತು. ಫುಲ್ ಸಣ್ಣದಾಗಿ ಚಾಪಾಗಿ ಬರ್ತೈತಿ. ಸೊ ಇದ್ರದ್ದು ಒಂದು ವಿಡಿಯೋನ ಮಾಡ್ಬೇಕಂತ ಹೇಳಿ ಮಾಡಿ ಹಾಕಾಕತ್ತೀನಿ. ಇದು ಯಾವುದು ಬ್ಲಾಗ್ ಏನಲ್ಲ, ಆ್ಯಂಡ್ ಸ್ಪಾನ್ಸರ್ಡ್ ಅಂತೂ ಮೊದಲೇ ಅಲ್ಲ, ನಾ ಇನ್ನೂ ಯಾವುದೂ ಮಾಡಿಲ್ಲ. ಅದಕ್ಕಾಗಿ ಇದೊಂದು ಇನ್ಫಾರ್ಮೇಷನ್ ಎಲ್ಲ ಗೃಹಿಣಿಯರಿಗೆ ಇರಲಿ ಅಂತ ಹೇಳಿ ಮಾಡೀನಿ. ಆ್ಯಂಡ್ ಇವ ನೋಡ್ರಿ, ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಹೇಳಿ ಬಂದು ಗ್ಯಾಸ್ ಕಟ್ಟೆ ಮೇಲೆ ಕುಂತ್ಬಿಟ್ಟಿದ್ದ. ಆಮೇಲೆ ಅವ್ರ ಅಪ್ಪಾಜಿ ಒಂದು ಸ್ವಲ್ಪ ಚಹಾ ಕುಡಿಯಾಕತ್ತಿದ್ರು, ನಂಗೆ ಬೇಕು ನಂಗೆ ಬೇಕಂತ ಅವನೇ ಕುಡ್ದ. ಸೊ ಭಾಳ ಡೇಂಜರ್ ಅದ ನೀವ, ಅವ್ನು ದೊಡ್ಡವನ್ಕಿನ್ನ ಇವನೇ ಭಾಳ ಡೇಂಜರ್ ಆಗ್ಬಿಟ್ಟನೀಗ. ಆ್ಯಂಡ್ ಕ ಚಾಕು ಅಥವಾ ಇಳ್ಗಿ ಇದ್ರಿಂತ್ರ ಹೆರ್ಚೋದ್ರಕ್ಕಿಂತಲೂ ಈಗೇನು ಇದು ಯೂಸ್ ಮಾಡತ್ತೀನಲ್ಲ ನಾ chopper, ಅದು ಭಾಳ Easy ಕೆಲಸ ಅದು. ಇಷ್ಟು ಸಣ್ಣದಾಗಿ ಚಾಪ್ ಮಾಡ್ತೈತಲ್ಲ, ಕಟ್ ಮಾಡ್ತೈತಲ್ಲ ಅಷ್ಟು. ನಾನು ಆಮೇಲೆ ಎಲ್ಲ ಮಿಕ್ಸ್ ಹಾಕಿಬಿಡ್ತೀನಿ ನಾನು ಒಂದೇ ಸತಿಗೆಲ್ಲ ಚಾಪ್ ಆಗಿಬಿಡ್ತೈತಿ. ಆಮೇಲೆ ಇದನ್ನೆಲ್ಲ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಒಂದು ಎರಡು ಸೆಕೆಂಡಿಗೆಲ್ಲ ಚೆಂದಾಗೆ ಬಂದುಬಿಡ್ತೈತಿ. ಅದೇ ನಾವು ಕೈಯಲ್ಲೇ ಕಟ್ ಮಾಡಿ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಪೀಸ್ ದೊಡ್ಡ ದೊಡ್ಡದಾಗಿರ್ತೈತಿ, ಚಾಪ್ ಮಾಡೋಕೆ ಅಷ್ಟು ಸಣ್ಣದಾಗಿ ಚಾಪ್ ಮಾಡೋಕೆ ಆಗಿರಂಗಿಲ್ಲ. ಆವಾಗ ಅದೊಂದು ಸ್ವಲ್ಪ ಬೇಯಕ್ಕೆ ಟೈಮ್ ತೊಗೊತೈತಿ. ಇದಂತೂ ಫುಲ್ ನೀಟಾಗಿ ಚಾಪ್ ಆಗ್ತೈತಿ. ಆ್ಯಂಡ್ ನಾನು ಇದ್ರೊಳಗೆ ಸಣ್ಣ ಯಾವಾಗಲೂ ನಮ್ಮ ಮನೆಯವರು ಮೆಣ್ಸಿನ್ಕಾಯಿ ಚಟ್ನಿ ತಿನ್ನೋದು ಭಾಳ, ಅವ್ರಿಗಂತ ಹೇಳಿ ನಾ ಮಿಕ್ಸರಿಗೆ ಹಾಕೋದೇ ಬಿಟ್ಬಿಟ್ಟೀನಿ. ಒಂದು ಸ್ವಲ್ಪ ಅವಳ ಚವಳ ಮಾಡಿ ಇಟ್ಟಿರ್ತೀನಿ ಯಾವಾಗಾದ್ರೂ ಮಿಕ್ಸರ್ ಒಳಗೆ. ಅದನ್ನು ಬಿಟ್ಟೆ ಬಿಟ್ಟೀನಿ ಮಿಕ್ಸರ್ ಒಳಗೆ, ಇದ್ರೊಳಗೇ ಹಾಕ್ಬಿಡ್ತೀನಿ. ಒಂದಿಷ್ಟು ಮೆಣ್ಸಿನ್ಕಾಯಿ ಹುರಿದು ಉಪ್ಪು ಖಾರ ಹುಣ್ಸೆಹಣ್ಣು ಎಲ್ಲ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಮಾ ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಮಾಡಿಕೊಟ್ಬಿಡ್ತೀನಿ. ಅದರೊಳಗೆ ಸ್ವಲ್ಪ ಸಣ್ಣ ಬಳೋತನ ಚಾಪ್ ಮಾಡಿದ್ರೆ ಫುಲ್ ಸಾವ್ ಸಣ್ಣಗೆ ಅವಳ ಚವಳ ಆಗಿ ಬಂದುಬಿಡ್ತೈತೆ ಅದು ಇದ್ರೊಳಗೆ.
ಭಾರಿ ಯೂಸ್ಫುಲ್ ಆಗ್ತೈತಿ. ಮತ್ತು ಅದ್ರೊಳಗೆ ಶೇಂಗಾನು ಅವಳ ಚೋಳ ಬೇಕಂದ್ರೆ ಶೇಂಗಾನು ಹಾಕಿ ಚಾಪ್ ಮಾಡ್ಕೋಬೋದು, ಅದೂ ಮಸ್ತ್ ಅವಳ ಚೋಳ. ಮತ್ತು ಪುಟಾಣಿನೂ ಹಾಕೀನಿ ನಾನು, ಚುಮ್ಮರಿ ಸುಸ್ಲಕ್ಕೆಲ್ಲ ಹಾಕಕ್ಕೆ ಪುಟಾಣಿ ಹಾಕ್ತೀವಲ್ಲ, ಪುಟಾಣಿ ಪುಡಿ, ಅದು ಸ್ವಲ್ಪ ಅವಳ ಚೋಳ ಇದ್ರೇ ಚಲೋ, ಅದನ್ನು ಹಾಕೀನಿ, ಅದು ಫುಲ್ ಮಸ್ತ್ ಆಗೈತಿ. ಆಮೇಲೆ ಶೇಂಗಾ ಹಾಕೀನಿ, ಮೆಣ್ಸಿನ್ಕಾಯಿ ಹಾಕೀನಿ, ಇಷ್ಟೆಲ್ಲ ಯೂಸ್ ಯೂಸ್ ಆಗ್ತೈತೆ ನನಗೆ. ಎಲ್ಲ ಗೃಹಿಣಿಯರು ಇದನ್ನು ತಂದು ಇಟ್ಕೊಂಬಿಡ್ರಿ, ಭಾಳ ಹೆಲ್ಪ್ ಆಗ್ತೈತಿ. ಆಮೇಲೆ ಅದ್ರೊಳಗೆ ಮೂರು ಬ್ಲೇಡ್ ಅದಾವೆ, ಅವು ಮೂರು ಬ್ಲೇಡ ಬಾಂಡೆದ ಅಂಗಡಿ ಒಳಗೆ ಹೋದ್ರೆ ಸಿಗ್ತಾವಂತ ಬ್ಲೇಡನ್ನ ಎಲ್ಲ ಕೇಳೇ ತೊಗೊಂಡು ಬಂದೀನಿ. ಸೊ ನೀವು ಎಲ್ಲರೂ ಹೋದರೆ ಇದು ಸಿಕ್ಕರೆ ಡೆಫಿನೆಟ್ಲಿ ತೊಗೋರಿ ಅಂತಂದು ನಾ ಹೇಳ್ತೀನಿ. ಇದು ನನ್ನ ಪರ್ಸ್ನಲ್ ಸಜೆಷನ್. ಕೆಲಸ ಮಾತ್ರ ಭಾಳ Easy ಮಾಡ್ತೈತಿ. ಉಳ್ಳಾಗಡ್ಡಿ ಹೆರ್ಚೋತ್ನಾಗ ಕಣ್ಣಾಗ ನೀರು ಬರ್ತಾವೆ ಅಂತೇಳಿ ಅಂತಾರಲ್ಲ, ಅವ್ರಿಗಂತೂ ಇದು ಭಾಳ ಹೆಲ್ಪ್ ಆಗ್ತೈತಿ. ಕಣ್ಣಾಗ ನೀರೇ ಬರೋಂಗಿಲ್ಲ, ಚಾಪ್ ಮಾಡಿ ತೆಗ್ದಾದ್ಮೇಲೆ ಒಂದು ಹನಿ ಕಣ್ಣಾಗ ನೀರು ಬರ್ತಾವೆ ಒಮ್ಮೆ ಏಕ್ದಮ್ ಅದು ಇದು ಬಡ್ದು. ಬಟ್ ಪ್ರಾಡಕ್ಟ್ ಮಾತ್ರ ಮಸ್ತ್ ಐತಿ, ಬೈ ಮಾಡ್ಬೋದು.